ಈಗ ನಮ್ಮ ಉಳ್ಳಾಗಡ್ಡಿದು ಲಾಸ್ ಆಗೈತ್ರಿ. ಯಾಕಂದ್ರೆ ನಾವು ಲವಣಿ ಮಾಡಿರ್ತೀವಿ, ಅವ್ರಿಗೆ ದುಡ್ಡು ಕೊಡಬೇಕು. ಇದನ್ನ ಉಳ್ಳಾಗಡ್ಡಿ ಏನಾಗೈತಪ್ಪ ಅಂದ್ರೆ ಇದ್ರ ಮೇಲೆ ನಮ್ಮ ಜೀವನ ಇಟ್ಕೊಂಡಿರ್ತೀವಿ. ಇದು ರೈತರಿಗೆ ಭಾಳ ಅನುಕೂಲ ಆತಂದ್ರೆ ಧಾರಣೆ ಇಲ್ಲ ಸಂಬಂಧ ನಾವು ಕಷ್ಟ ಪಡ್ತಾ ಇದ್ದೀವಿ. ಯಾಕಂದ್ರೆ ಅವ್ರು ನೌಕರಿದವ್ರು ಏನು ಮಾಡ್ತಾರಪ್ಪ ಅಂದ್ರೆ ರಾಜಕಾರಣಿಗಳು ಅವ್ರ ಪಗಾರ ನೋಡ್ತಿರ್ತಾರೆ. ನಾವು ಹಂಗಿಲ್ಲ, ನಾವು ತಿಂಗಳ ಬೆಳೆ ವರ್ಷತನ ಬೆಳೆದು ಇದನ್ನು ನಾವು ಬರ್ತೈತೆ ಅಂತ ಆಸೆ ಇಟ್ಕೊಂಡು ಇದನ್ನು ಅವ್ರು ನಮಗೆ ರೇಟ್ ಕೊಡಲಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋದು ಗ್ಯಾರಂಟಿ. ಮತ್ತು ಅವ್ರು ಎದಕ್ಕೆ ಇದನ್ನು ಪರಿಹಾರ ಕೊಡ್ತಾರೋ ಗೊತ್ತಿಲ್ಲ. ಪರಿಹಾರ ನಮ್ಗೆ ಕೊಡಲೇಬೇಕು ಅವರು. ಅಂದ್ರೆ ನಾವು ಇದ್ರ ಮೇಲೆ ಜೀವನ ಇಡ್ತೇವೆ. ಯಾಕಪ್ಪ ಅಂದ್ರೆ ರೇಟ್ ಹತ್ತಲಿಲ್ಲ ಅಂದ್ರೆ ನಮ್ಮ ಮನೆಯವ್ರು ಮಾರಕ್ಕೆ ಹೋಗಿರ್ತಾರೆ, ಅವ್ರು ಬರ್ತಾರೆ. ಬರೋಡ್ಲೆ ನಾವು ರೇಟ್ ಹತ್ತಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೋಬೇಕಾಕೈತಿ. ಆದ್ರೆ ಇದರಿಂದನ ಸರ್ಕಾರದವರು ಅವ್ರಿಗೆ ತಿಂಗಳ ಪಗಾರ ಬರ್ತೈತಿ, ಅವ್ರಿಗೆ ಬ್ಯಾನ್ ಇರಂಗಿಲ್ಲ. ಯಾಕಂದ್ರೆ ಅವ್ರು ನೌಕರಿ ಮಾಡಿದ್ರು ಬರ್ತೈತಿ, ನೌಕರಿ ಮಾಡ್ಲಿಕ್ಕೂ ಬರ್ತೈತಿ ಅವ್ರಿಗೆ. ನಾವು ಇದನ್ನ ಜೀವನ ನಂಬ್ಕೊಂಡು ಮಾಡ್ತಿರ್ತೀವಿ ರೈತರಂದ್ರೆ. ನಾವು ಬೆಳೆದಿದ್ದಕ್ಕೆ ಅವ್ರು ಬೆಲೆ ಕೊಡಲಿಲ್ಲ ಅಂದ್ರೆ ನಾವು ಸರ್ಕಾರಕ್ಕೆ ಧಿಕ್ಕಾರ ಹಾಕ್ಬೇಕಾಕೈತಿ. ಮತ್ತು ನಾವು ಏನಪ್ಪ ಅಂದ್ರೆ ಇದನ್ನ ಅವ್ರು 200 ಅದು ಮಾರಿದ್ರೆ ನಮಗೇನು ಉಪಯೋಗ ಇಲ್ಲ. 500 ರೂಪಾಯಿ ಒಂದು ಉಳ್ಳಾಗಡ್ಡಿ ಆಳು ಒಂದು ಸೋಸಾಕ ಹೆಣ್ಣಾಳಿಗೆ ಪಗಾರ ಐತಿ. ಮತ್ತು ಅದರಿಂದ ಗಂಡಾಳ ಅದನ್ನೆಲ್ಲ ತೆಗೆದ್ರೆ ಏನೂ ಇಲ್ಲ. ಯಾಕಪ್ಪ ಅಂದ್ರೆ ಇವತ್ತು ನಮಗೆ ಸಾಲ ಕೊಟ್ಟವ್ರು ಏನು ಮಾಡ್ತಾರೆ, ರೇಟ್ ಹತ್ತಿತ್ತಂದ್ರೆ ಸುಮ್ ಕುಂದಿರ್ತಾರೆ. ರೇಟ್ ಹತ್ತಿರ್ಲಿಲ್ಲ ಅಂದ್ರೆ ಮನೆಗೆ ಬರ್ತಾರೆ. ಅಂದ್ರೆ ರೇಟ್ ಹತ್ತಿಲ್ಲ ಕೊಡ್ತಾನ ಇಲ್ಲೋ ಅನ್ನುವಂಥ ವಿಶ್ವಾಸ ಅವ್ರಿಗೆ ಇರಂಗಿಲ್ಲ. ನಮಗೆ ಏನಾಕೈತಿ, ನಾವು ಕೊಡ್ತೇವೆ ಅನ್ನೋ ನಂಬಿಕೆ ನಮ್ಗೆ ಇರ್ತೈತಿ, ಆದ್ರೆ ಅವ್ರಿಗೆ ಇರಂಗಿಲ್ಲ. ಅವ್ರು ಬರ್ತಾರೆ. ಗೊಬ್ಬರ ಅಂಗಡಿ ಇವತ್ತು ಮಾರ್ಕೊಂಬಂದು ಇನ್ನೂ ಕ್ರಾಸ್ನಾಗ ಇರ್ತಾರೆ. ಅವ್ರು ರೇಟ್ ಹತ್ತಿರ್ಲಿಲ್ಲ ಅಂದ್ರೆ ಅವರು ತರಬ್ತಾರೆ. ಯಾಕಂದ್ರೆ ನಮಗೆ ಇದಕ್ಕೆ ಬೆಲೆ ಇರ್ಲಾರ ಸಂಬಂಧ ಅವ್ರು ತರಬ್ತಾರೆ. ನೀವು ಬೆಲೆ ಕೊಟ್ರಂದ್ರೆ ನಾವು ಸಾಲ ಹರ್ಕೊಳಕ್ಕೆ ಅನುಕೂಲ ಆಕೈತಿ. ನಮಗೆ ರೇಟ್ ಹೆಚ್ಚಿಗೆ ಮಾಡಿರಿ. ಮತ್ತು ಇದರಿಂದನ ನಾವು ಜೀವನ ಇಟ್ಟೇವಿ. ಎಲ್ಲರೂ ಕೂಡಿ ಸರ್ಕಾರದವರು ನಮಗೆ ಇದನ್ನ ಕಬ್ಬಿಂದು ಇದ್ರದ್ದು ಏನು ಫಿಕ್ಸ್ ಮಾಡಿರಿ, ಅದನ್ನು ಗೊಂಜ ಉಳ್ಳಾಗಡ್ಡಿ ರೇಟ್ನು ಅದೇ ಥರ ಮಾಡ್ಬೇಕಂತೇಳಿ ಇಷ್ಟೇ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕ ಕೊಲ್ಹಾರ ವತಿಯಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮೂಲಕ ಮಾನ್ಯ ವಿಜಯಪುರ ಜಿಲ್ಲಾ ಅಧಿಕಾರಿಗಳಿಗೂ ಮತ್ತು ಸರ್ಕಾರಕ್ಕೂ.
Kolhar ತಾಲೂಕಿನಲ್ಲಿ ಬೆಳೆದಂತಹ ಈರುಳ್ಳಿ ಬೆಳೆ ಮಳೆ ಹಾಗೂ ನೀರಿನ ಕೊರತೆಯಿಂದ ತೊಂದರೆಗೀಡಾಗಿ ಅದರ ಬೆಲೆ ಕುಸಿತೈತಿ. ಅದರಿಂದ ರೈತರು ಕಂಗಾಲಾಗ್ಯಾರ. ಅದಕ್ಕೆ ಆ ಹಾನಿಗೆ ಪರಿಹಾರ ಕೊಡಬೇಕು ಹಾಗೂ ಅದಕ್ಕೆ ಸೂಕ್ತ ಬೆಂಬಲ ಬೆಲೆ ಘೋಷಿಸಬೇಕು ಅನ್ನೋ ಮನವಿಯನ್ನು ಸುಮಾರು ನೂರಾರು ರೈತರೊಂದಿಗೆ ಈ ಕಚೇರಿಗೆ ಬಂದು ಶಾಂತ ರೀತಿಯಿಂದ ಇವತ್ತು ಮನವಿಯನ್ನು ಸಲ್ಲಿಸಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಈ ಮನವಿಯನ್ನು ತಕ್ಷಣವೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ವಿಷಯವನ್ನು ಸರ್ಕಾರಕ್ಕೆ ಮುಟ್ಟಿಸುವ ವ್ಯವಸ್ಥೆಯನ್ನು ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಅದು ಅಲ್ಲದೆ ಸಂಬಂಧಿಸಿದ ಇಲಾಖೆಗೂ ಸಹಿತ ನಾವು ಈ ಮಾಹಿತಿಯನ್ನು ಕೊಟ್ಟು ಮುಂದಿನ ಕ್ರಮಕ್ಕಾಗಿ ಸಲ್ಲಿಸುವ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಈ ಮೂಲಕ ತಮಗೆ ಭರವಸೆಯನ್ನು ನೀಡ್ತೀನಿ.